ಪ್ರಪಂಚದ ನಂಬರ್ 1 ಮಾನವ ನ್ಯಾಯದ ಹರಿಕಾರ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಸಂದೇಶ ಅಭಿಯಾನ ಕುರಿತು 11 ದಿನಗಳ ಕಾರ್ಯಕ್ರಮ ತುಮಕೂರಿನ ಲೈಬ್ರರಿ ಸಭಾಂಗಣದಲ್ಲಿ ನಡೆಯಲಿದೆ ಎಂದು ಮೊಹಮ್ಮದ್ ನವಾಜ್, ಜಮಾತೆ ಇಸ್ಲಾಮಿಯ ಹಿಂದ್ ಕರ್ನಾಟಕ ರವರು ಈ ರೀತಿ ತಿಳಿಸಿದರು. ಹೇಳಿ.
ಜಮಾತೆ ಇಸ್ಲಾಮಿ ಹಿಂದ್ ಇದರ ವತಿಯಿಂದ ರಾಜ್ಯದಾದ್ಯಂತ ನ್ಯಾಯದ ಹರಿಕಾರ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಎಂಬ ಧ್ಯೇಯವಾಕ್ಯದಡಿ ಒಂದು ಅಭಿಯಾನವನ್ನು, ಪ್ರವಾದಿ ಸಂದೇಶ ಅಭಿಯಾನವನ್ನು ಇದೇ ತಿಂಗಳು 3ರಿಂದ 14ರವರೆಗೆ ನಾವು ಹಮ್ಮಿಕೊಂಡಿದ್ದೇವೆ. ಈ ಅಭಿಯಾನದ ಪ್ರಯುಕ್ತ ತುಮಕೂರು ನಗರದಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ವಿಶೇಷವಾಗಿ 7ನೇ ತಾರೀಕಿನಂದು ಲೈಬ್ರರಿ ಹಾಲ್ನಲ್ಲಿ ಪ್ರವಾದಿ ಜೀವನ ಸಂದೇಶದ ಪ್ರವಚನ ಕಾರ್ಯಕ್ರಮವನ್ನು ಲೈಬ್ರರಿ ಹಾಲ್ನಲ್ಲಿ ಸಾಯಂಕಾಲ 7:30ಕ್ಕೆ ಹಮ್ಮಿಕೊಂಡಿದ್ದೇವೆ. ಆ ಪ್ರವಚನವನ್ನು ನೀಡಲು ಖ್ಯಾತ ವಾಗ್ಮಿಗಳಾದಂತಹ ಲಾಲ್ ಹುಸೇನ್ ಕಂದಗಲ್ ಅವರು ಆಗಮಿಸಲಿದ್ದಾರೆ. ಮಾತ್ರವಲ್ಲ, ಈ ಅಭಿಯಾನದಲ್ಲಿ ನಗರದಾದ್ಯಂತ ಸಣ್ಣ ಸಣ್ಣ ಗ್ರೂಪ್ ಡಿಸ್ಕಷನ್ಗಳು, ಗುಂಪು ಚರ್ಚೆಗಳು ಮತ್ತು ಪ್ರವಾದಿಯವರ ಸಂದೇಶವನ್ನು ಇರುವಂತಹ ಪುಸ್ತಕಗಳು, ಸಾಹಿತ್ಯಗಳನ್ನು ನಾವು ನಮ್ಮ ದೇಶ ಬಾಂಧವರಿಗೆ ಹಂಚ್ತಾ ಇದ್ದೇವೆ. ಮಾತ್ರವಲ್ಲ, ಈ ಸಂದರ್ಭದಲ್ಲಿ ಪ್ರವಾದಿಯವರ ಕುರಿತು ಎರಡು ವಿಶೇಷ ಕೃತಿಗಳನ್ನು ಕೂಡ ಹೊರತರಲಾಗುವುದು. ಒಂದು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅರೀರಿ ಅಂತ ಒಂದು ಪುಸ್ತಕ, ಇನ್ನೊಂದು ಭಾರತೀಯ ಸಮಾಜದಲ್ಲಿ ಪ್ರವಾದಿ ಆದರ್ಶದ ಔಚಿತ್ಯತೆ ಎಂಬ ಒಂದು ವಿಶೇಷ ಪುಸ್ತಕವನ್ನು ಕೂಡ ಪ್ರಕಟಿಸಲಾಗುವುದು. ಅದನ್ನು ಕೂಡ ನಾವಿಲ್ಲಿ ನಮ್ಮ ಸಾರ್ವಜನಿಕವಾಗಿ ಆ ಪುಸ್ತಕಗಳನ್ನು ನಾವು ಹಂಚಿಕೊಳ್ತಾ ಇದ್ದೇವೆ. ಮಾತ್ರವಲ್ಲ, ಈ ಪುಸ್ತಕದ ಬಿಡುಗಡೆಯನ್ನು ಡಾಕ್ಟರ್ ಸಿದ್ದಲಿಂಗಯ್ಯ, ವಿಶ್ರಾಂತ ಇತಿಹಾಸ ಪ್ರಾಧ್ಯಾಪಕರು, ಇವರು ಈ ಪುಸ್ತಕದ ಬಿಡುಗಡೆಯನ್ನು ನೆರವೇರಿಸಲಿದ್ದಾರೆ 7ನೇ ತಾರೀಕಿಗೆ ಲೈಬ್ರರಿ ಹಾಲ್ನಲ್ಲಿ. ಮಾತ್ರವಲ್ಲ, ಈ ಸಂದರ್ಭದಲ್ಲಿ ಸಾಮಾಜಿಕ ಕಾರ್ಯಕ್ರಮಗಳನ್ನು ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಸಮಾಜ ಸೇವಾ ಕಾರ್ಯಕ್ರಮಗಳನ್ನು ಜಮಾತ್ನ ಕಾರ್ಯಕರ್ತರು ಇಲ್ಲಿನ ಏನು ಸರ್ಕಾರಿ ಆಸ್ಪತ್ರೆಗಳಿಗೆ ಭೇಟಿ ನೀಡಿ ಹಣ್ಣು ಹಂಪುಗಳನ್ನು ವಿತರಣೆಗೊಳಿಸುವುದು, ಅದೇ ರೀತಿ ರಕ್ತದಾನ ಶಿಬಿರವನ್ನು ನಡೆಸುವಂಥದ್ದು, ಅದೇ ರೀತಿ ಸ್ವಚ್ಛತಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವಂತಹ ಕೆಲವು ಸಮಾಜ ಸೇವಾ ಕಾರ್ಯಕ್ರಮಗಳನ್ನು ಈ ಸಂದರ್ಭದಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಮಾತ್ರವಲ್ಲ, ವಿದ್ಯಾರ್ಥಿಗಳಿಗಾಗಿ ನಾವು ಪ್ರಬಂಧ ಸ್ಪರ್ಧೆಯನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಎಲ್ಲ ಕಾರ್ಯಕ್ರಮಗಳು ಇದು ಪರಸ್ಪರ ಜನರನ್ನು ಬೆಸೆಯುವಂಥ ಕಾರ್ಯಕ್ರಮಗಳು, ಹೃದಯಗಳನ್ನು ಬೆಸೆಯುವಂಥ ಕಾರ್ಯಕ್ರಮಗಳು, ಪರಸ್ಪರ ತಪ್ಪು ತಿಳುವಳಿಕೆಗಳನ್ನು ನಿವಾರಿಸುವಂಥ ಕಾರ್ಯಕ್ರಮಗಳು. ಈ ಕಾರ್ಯಕ್ರಮಗಳಿಗೆ ಎಲ್ಲ ನಮ್ಮ ಸಾರ್ವಜನಿಕರ ಸಹಕಾರವನ್ನು ನಾವು ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೇವೆ.
ಎಷ್ಟು ದಿವಸ ಇರುತ್ತೆ ಕಾರ್ಯಕ್ರಮ?
14ನೇ ತಾರೀಕು ಈ ಕಾರ್ಯಕ್ರಮ, ಈ ಅಭಿಯಾನ ಇಡೀ ರಾಜ್ಯದಲ್ಲಿ ನಡೆಯಲಿದೆ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಮೊಹಮ್ಮದ್ ನವಾಜ್, ಸದಸ್ಯರು, ಜಮಾತ್ ಇಸ್ಲಾಮಿ ಹಿಂದ್, ಬೆಂಗಳೂರು.
ನಿಮ್ಮ ಅಕ್ಕಪಕ್ಕ ಇರೋರ ಹೆಸರು?
ಈ ನನ್ನ ಅಸ್ರಾರ್ ಅಹಮದ್ ಅವರು ಸ್ಥಾನೀಯ ಅಧ್ಯಕ್ಷರು, ಜಮಾತ್ ಇಸ್ಲಾಮಿ ಹಿಂದ್. ಅದೇ ರೀತಿ ತಾಜುದ್ದೀನ್ ಶರೀಫ್ ಅವರು ಸಮಾಜ ಸೇವೆ ಮಾಡುವವರು. ಅದೇ ರೀತಿ ಅಸದುಲ್ಲಾ ಖಾನ್, ಮಾಜಿ ಅಧ್ಯಕ್ಷರು, ಜಮಾತ್ ಇಸ್ಲಾಮಿ ಹಿಂದ್, ತುಮಕೂರು.